ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕ ಸಭೆಯು ಇತ್ತೀಚೆಗೆ ನಡೆಯಿತು. ಈ ಸಭೆಯಲ್ಲಿ ನಿರ್ದೇಶಕರಾದ ವಿಜಯ ಅರಮನೆ ಸಂಘದ ಎಲ್ಲ ವಹಿವಾಟು ಮತ್ತು ತಾಲೂಕಿನಲ್ಲಿ ಮಾಡಿದ ಅಭಿವೃದ್ಧಿ ಕೆಲಸದ ಬಗ್ಗೆ ಮಾಹಿತಿ ಹಾಗೂ ಮುಂದೆ ಸಂಘ ಹೇಗೆ ಕೆಲಸ ಮಾಡಬೇಕು ಎನ್ನುವುದನ್ನು ತಿಳಿಸಿದರು. ಅದೇ ರೀತಿ ಕೆನರಾ HSBC life insurance Belagavi branch development officer Santosh Hiremath ಸೈನಿಕರಿಗೆ ಹಾಗೂ ಮಾಜಿ ಸೈನಿಕರಿಗೆ ಮತ್ತು ವೀರನಾರಿಯರಿಗೆ ಅನುಕೂಲವಾಗುವ ಎಲ್ಲ ಪಾಲಿಸಿಗಳ ಮಾಹಿತಿ ಒದಗಿಸಿದರು. ಹಾಗೂ ಅಧ್ಯಕ್ಷರಾದ ಶಿರೂರು ಸರ್ ಸಂಘದ ಅಭಿವೃದ್ಧಿಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಲು ತಿಳಿಸಿದರು. ನಮ್ಮ ಕರ್ನಾಟಕ ಸೇನೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ವೈಬಿಕೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಬೆಳಗಾವಿ ಜಿಲ್ಲೆ ಮಾಜಿ ಸೈನಿಕರ ಸಂಘಟನೆಗಳ ಮಹಾ ಒಕ್ಕೂಟದ ನಿರ್ದೇಶಕರಾದ ಶಿವಮಲ್ಲಪ್ಪ ರೆಡ್ಡಿ ಸೈನಿಕರು, ಮಾಜಿ ಸೈನಿಕರು ಮತ್ತು ವೀರನಾರಿಯರು ಒಗ್ಗಟ್ಟಾಗಿರಲು ತಿಳಿಸಿ ಒಬ್ಬರಿಗೊಬ್ಬರು ಸಹಾಯ ಮಾಡಲು ತಿಳಿಸಿದರು. ವರದಿಗಾರರು ಶಿವಮಲ್ಲಪ್ಪ ಕುಳಲಿ.
ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ತೇಲಿ ಅಂತ. ನಾನು ಜಮಖಂಡಿ ತಾಲೂಕಿನ ಮಾಜಿ ಸೈನಿಕ ಸಂಘದ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಜಮಖಂಡಿ ತಾಲೂಕು ಮಾಜಿ ಸೈನಿಕ ಸಂಘ ಇಲ್ಲಿಯವರೆಗೆ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಯಾಕೆ ಯಾವುದೇ ಕೆಲಸ ಕಾರ್ಯಗಳು ಬಂದರೆ ಒಗ್ಗಟ್ಟಾಗಿ, ಅದೇ ರೀತಿಯಾಗಿ ಬೇರೆ ತಾಲೂಕಿನಿಂದ ಯಾವುದೇ ಒಂದು ಪ್ರಾಬ್ಲಮ್ ಬಂದರೆ ಅದಕ್ಕೆ ಕೂಡ ನಾವು ಒಗ್ಗಟ್ಟಾಗಿ ಅವರಿಗೆ ನೈತಿಕ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಪ್ರತಿ ತಾಲೂಕಿಗೆ ಹೋಗಿ ಅವರ ಅಧ್ಯಕ್ಷರನ್ನ ಮಿಲಾಪ್ ಮಾಡಿ ಅವ್ರ ಜೊತೆಗೆ ನಾವು ಕಾರ್ಯರೂಪವನ್ನು ಯಾವುದೇ ಕಾರ್ಯಗಳನ್ನ ನಿರಂತರವಾಗಿ ಚರ್ಚಿಸಿ ಒಂದು ಕಾರ್ಯರೂಪಕ್ಕೆ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾಲೂಕಾಡಳಿತ ತಹಸೀಲ್ದಾರ್ ಅವರಿಗೆ ಹೋಗಬೇಕಾದ್ರೂ ಕೂಡ ನಾವು 10-15 ಜನ ಸೇರಿಕೊಂಡು ತಹಸೀಲ್ದಾರ್ ಹೋಗಿ ಮೀಟ್ ಮಾಡಿ ನಮ್ಮ ಆಗು ಹೋಗುಗಳ ಬಗ್ಗೆ, ನಮ್ಮದ ಯಾವುದೇ ಒಂದು ತೊಂದರೆ ಬಗ್ಗೆ ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿ ಅವರಿಗೆ ನಮ್ಮ ಬೆಂಬಲವನ್ನು ಕೊಡಲಿಕ್ಕೆ ಕೂಡ ಅವರು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾಲೂಕಾಡಳಿತ ಕೂಡ ನಮಗೆ ಒಳ್ಳೆಯ ರೀತಿಯಿಂದ ಸ್ಪಂದನೆ ಕೂಡ ಮಾಡ್ತಾ ಇದೆ ಇಲ್ಲಿವರೆಗೆ. ಇದು ಪೊಲೀಸ್ ಪಡೆಗಳು ಕೂಡ ಆರ್ಮಿಯವರು ಎಕ್ಸ್ ಸರ್ವಿಸ್ ಅಂದ್ರೆ ಕೂಡಲೇ ನಮಗೆ ಒಳ್ಳೆಯ ರೀತಿಯ ಸ್ಪಂದನೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಘಟನೆ ನಡೀತಾ ಇದೆ. ಅದನ್ನು ನಾವು ಸುಧಾರಣೆ ಮಾಡಿಕೊಂಡು ಕೂಡ ನಾವು ಕೂಡ ನಡೀತಾ ಇದ್ದೀವಿ.
ನೀವು ಮತ್ತೆ ಹೇಳಕ್ ಬಯಸ್ತೀರಿ?
ಬೇರೆ ಏನಿಲ್ಲ. ಇದೇ ರೀತಿಯಾಗಿ ಈಗ ಒಂದು ಕೆಲವೊಂದು ಸೈನಿಕರ ಸಮಸ್ಯೆಗಳು ಇದ್ದಾವೆ, ಇರ್ತಾ ಇದ್ದಾವೆ. ಯಾಕಂದ್ರೆ ಇವಾಗಿನ ಡಿಜಿಟಲ್ದಲ್ಲಿ ಯಾಕೆ ಪ್ರತಿಯೊಂದು ಕೆಲಸಗಳು ಕೂಡ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ದೂರಿದವರೆಗೆ ಆಗ್ತಾ ಇದೆ. ಯಾಕಂದ್ರೆ ಮೀಡಿಯಾ ಇದೆ, ಮೀಡಿಯಾದಲ್ಲಿ ಇವತ್ತಿನ ಕಾರ್ಯ ಏನೇ ಇದ್ರೂ ಕೂಡ ಪಟ್ನ ಎಲ್ಲ ಕಡೆ ಸಿಗ್ತಾ ಇದೆ. ಈ ಜಸ್ಟ್ ಮೊನ್ನೆ ಇದು ಧಾರವಾಡದಲ್ಲಿ ಒಂದು ಘಟನೆ ನಡೀತು. ಅದು ಮಾಜಿ ಸೈನಿಕ ಇದು ಮೆಸ್ಸಲ್ಲಿ ಅದು ಯಾವುದೇ ರೀತಿ ತಪ್ಪು ತಡೆ ಯಾರಿಗೂ ಗೊತ್ತಿರಂಗಿಲ್ಲ. ಆದರೆ ಇವತ್ತಿನ ದಿವಸ ಅದು ಮೆಸೇಜ್ ಆಗಿ ನಾಳಿನ ದಿವಸ ಕಾರ್ಯರೂಪಕ್ಕೆ ಬಂದಿದೆ. ಒಂದು ಸಂಘಟನೆಯಾಗಿ ಹೋರಾಟ ನಡೆದಿದೆ ನಾಳೆ ಧಾರವಾಡದಲ್ಲಿ 10 ಗಂಟೆಗೆ. ಅದೇ ರೀತಿ ನಾವು ಅವರಿಗೂ ಕೂಡ ನೈತಿಕ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಾವು ಈ ಜಮಖಂಡಿಯಿಂದ ಒಂದು 25-30 ಜನ ಹೋಗ್ಲಿಕ್ಕೆ ಬಯಸ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಓಕೆ, ಧನ್ಯವಾದ ಸರ್.
ಧನ್ಯವಾದ, ನಮಸ್ಕಾರ.